ಸ್ನೇಹಿತರೆ, ಈ ಹಿಂದಿನ ನನ್ನ ಒಂದು ಪೋಸ್ಟ್ನಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೆ, ನಾನು ಈ ಎಲ್ಲ ಕಲರ್ನ ಹೂಗಳನ್ನು ಆನ್ಲೈನಲ್ಲಿ seeds ಆರ್ಡರ್ ಮಾಡಿದ್ದೆ ಅಂತ ಹೇಳಿ. ನೀವು ಸಾಕಷ್ಟು ಜನ ನೋಡಿರ್ತೀರ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಈ ರೀತಿಯ ಸೀಡ್ಸ್ಗಳನ್ನು ಸೇಲ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸ್ಕ್ಯಾಮ್ ಮಾಡೋರು ತುಂಬ ಜನ ಇರ್ತಾರೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದವರೊಬ್ಬರು ಈ ರೀತಿ ಸೀಡ್ಸ್ನ ಸೇಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ, ಸೊ ಕರ್ನಾಟಕದವರಲ್ವಾ ಅಂತ ಒಂದು ನಂಬಿಕೆಯಿಂದ ನಾನು ಈ ಸೀಡ್ಸ್ನ ಆರ್ಡರ್ ಮಾಡಿದ್ದೆ. ಅದರ ಕೊರಿಯರ್ ನನಗೆ ಇವತ್ತು ಸಿಕ್ಕಿದೆ. ಅದನ್ನು ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ತಿಳಿದಿರೋ ಹಾಗೆಯೇ ಸೀಡ್ಸ್ಗಳನ್ನಾಗಲಿ ಗಾರ್ಡನ್ ಪ್ರಾಡಕ್ಟ್ಸ್ಗಳನ್ನಾಗಲಿ ನಾನು ತರಿಸ್ಕೊಂಡು ಅದು ಜೆನ್ಯೂನ್ ಇದೆ ಅಂತಾದರೆ ನಿಮಗೆ ಶೇರ್ ಮಾಡ್ತೀನಿ. ಅದೇ ರೀತಿಯಾಗಿ ಇವತ್ತು ಕೂಡ ಸೀಡ್ಸ್ನ ತರಿಸ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು Anitha bhat ಮೇಡಮ್ ಅವರಿಂದ ಈ ಸೀಡ್ಸ್ನ ತರಿಸ್ಕೊಂಡಿದ್ದೀನಿ. ಹಾಗಂತ ಇದು ಪ್ರಮೋಷನ್ ವಿಡಿಯೋ ಅಲ್ಲ. ಆ್ಯಕ್ಚುಲಿ ತುಂಬ ರೇರ್ ಕಲೆಕ್ಷನ್ಗಳ ಹೂಗಳನ್ನು ಕಲೆಕ್ಟ್ ಮಾಡೋದು ಅಂತಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ನಿತ್ಯ ಪುಷ್ಪ ಮತ್ತು ಶಂಖ ಪುಷ್ಪಗಳು ಹೇಗೆ ಅಂತಂದರೆ, ಒಂದು ಸರ್ತಿ ನಾವು ಮನೆಯಲ್ಲಿ ಅದನ್ನು ಗ್ರೋ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಾವೇ ಇನ್ನೊಬ್ಬರಿಗೆ seeds ಕೊಡ್ಬೋದು, ಅಷ್ಟೊಂದು seeds ಅದರಲ್ಲಿ ಆಗತ್ತೆ. ಹಾಗಾಗಿ ಒಂದು ಸರ್ತಿ ನಮ್ಮ ಕರ್ನಾಟಕದವರಲ್ವಾ, ಹಾಗಾಗಿ ನೋಡೋಣ ಅಂತ ನಂಬಿಕೆ ಇಟ್ಟು ಆರ್ಡರ್ ಮಾಡಿದ್ದೆ. ಸೊ ಜೆನ್ಯೂನ್ ಆಗಿ ಸೀಡ್ಸ್ಗಳು ಬಂದು ತಲುಪಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ನನಗೆ ಚೆನ್ನಾಗಿ ಅನಿಸಿದೆ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಎಷ್ಟೊಂದು ಹೆಸರೇ ಕೇಳ್ದಿರುವಂತಹ ವೆರೈಟಿ, ಬ್ಲ್ಯಾಕ್ ಪರ್ಪಲ್, ಬರ್ಗ್ಯಾಂಡಿ, ಹಾಗೆ ತುಂಬಾ ವೆರೈಟಿ ಇದೆ ನೋಡಿ. ಇದು ಚೆರಿ ರೆಡ್ ಕಲರ್ ಅಂತೆ. ಹೀಗೆ ಪ್ರತಿಯೊಂದು ಸೀಡ್ಸನ್ನು ಈ ರೀತಿಯಾಗಿ ಜಿಪ್ಲಾಕ್ ಕವರ್ನಲ್ಲಿ ಕಳಿಸಿದ್ದಾರೆ. ಇದು ಕೂಡ ನಿತ್ಯ ಪುಷ್ಪದ ಸೀಡ್ಸೇನೆ. ಪರ್ಪಲ್ ಹಾಲು, ಬ್ಲ್ಯಾಕ್ ಮೂನ್, ಎಲ್ಲ ಕಲೆಕ್ಷನ್ ಸಹ ಒಂದೇ ಕಡೆ ಸಿಗ್ತಾ ಇದೆಯಲ್ಲ, ಅದೇ ಖುಷಿ. ಆ್ಯಂಡ್ ಇದು ಮಲೇಷಿಯಾ ವೆರೈಟಿ. ಈ ರೀತಿ ಇದೆರಡೂ ನಿತ್ಯ ಪುಷ್ಪ, ಸದಾ ಪುಷ್ಪ ಅಂತ ಏನು ಕರಿತೀವಲ್ಲ ಅದರದ್ದು seeds. ಆ್ಯಂಡ್ ಇದು ಶಂಖಪುಷ್ಪ, ಪೂಜೆಗೆ ತುಂಬ ಶ್ರೇಷ್ಠವಾಗಿದ್ದು ಶಂಖಪುಷ್ಪ. ಇದರಲ್ಲಿ different different colour, Asian dot, pink ಕಲರ್ದು ಸಿಂಗಲ್ಲು ಮತ್ತು ಡಬಲ್ ಪೆಟಲ್ದು, ಹಾಗೆಯೇ ಬ್ಲೂ ಕಲರ್ದು ಡಬಲ್ ಪೆಟಲ್ಸ್ ಬರುತ್ತಲ್ಲ ಅದು. ಇದನ್ನು ಹರ್ಬಲ್ ಟೀನಲ್ಲಿ ಕೂಡ ಬಳಸ್ತಾರೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ಇದರದ್ದು ಡ್ರೈ ಫ್ಲವರ್ದು ರೇಟು ಅಮೆಜಾನ್ನಲ್ಲಿ 749 ರುಪೀಸ್ ಇದೆ 50 ಗ್ರಾಮ್ಗೆ. ಅಂಥ ಹೂವನ್ನು ಫ್ರೆಶ್ ಆಗಿ ನಾವು ಮನೆಯಲ್ಲೇ ಬೆಳೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಇದನ್ನೆಲ್ಲ ಥಿಂಕ್ ಮಾಡಿ ಇದೆಲ್ಲ ಕಲೆಕ್ಷನ್ಸು ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಆರ್ಡ್ರ್ ಮಾಡಿಸ್ಕೊಂಡೆ. seeds ತುಂಬ ಚೆನ್ನಾಗಿದೆ, ಸ್ಕೈ ಬ್ಲೂ ಕಲರ್, ಹಾಗೆಯೇ ಇದು ಲ್ಯಾವೆಂಡರ್ ಕಲರ್. ಸೊ ಇಷ್ಟು ಸೀಡ್ಸ್ಗಳಿದೆ. ಒಂದು ಸರ್ತಿ ನಿಮಗೆ ಸೀಡ್ಸ್ದು ಕ್ವಾಲಿಟಿ ಹೇಗಿದೆ ಅಂತ ನಾನು ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಬಟ್ ತುಂಬ ಖುಷಿಯಾಗಿದೆ ಏನಂದರೆ ಸೀಡ್ಸ್ನ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದೆಲ್ಲ ಜಿಪ್ಲಾಕ್ ಕವರಲ್ಲಿದೆ. ಈ ರೀತಿ ಜಿಪ್ಲಾಕ್ ಕವರಲ್ಲಿ ಪ್ಯಾಕ್ ಮಾಡಿದರೆ seeds ಕ್ವಾಲಿಟಿ ಚೆನ್ನಾಗಿರುತ್ತೆ, ಗಾಳಿ ಆಡಿ seeds ಹಾಳಾಗೋದಿಲ್ಲ.
ಒಂದು ಪ್ಯಾಕ್ ಓಪನ್ ಮಾಡಿ ನಿಮಗೆ seeds ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಇದು ಶಂಖಪುಷ್ಪ seeds. ಶಂಖಪುಷ್ಪ ತುಂಬ ಈಸಿ ಬೆಳೆಯೋದು, ಒಂದು ಗಿಡ ಇದ್ದರೆ ಸಾಕು, ಅದರಿಂದ ತುಂಬಾ seeds ಮಾಡ್ಕೊಳ್ಬಹುದು. ನೋಡಿ ಹೇಗೆ ದಪ್ಪ ದಪ್ಪ ಇದೆ seeds. ಈ ರೀತಿ ದಪ್ಪವಾಗಿದ್ದರೆ ಅದು ಜರ್ಮಿನೇಷನ್ ಚೆನ್ನಾಗಾಗತ್ತೆ. ಸೊ ಜಾಸ್ತಿನೇ ಸೀಡ್ಸ್ಗಳನ್ನು ಕಳಿಸಿದ್ದಾರೆ. ಫ್ರೆಂಡ್ಸ್, ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ತರಿಸಿದ್ದೀನಿ, ನನಗೆ ಚೆನ್ನಾಗಿ ಅನಿಸಿದೆ, ಸೊ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇರೋರು ಅವರಿಂದ ಸೀಡ್ಸ್ನ ತರಿಸ್ಕೊಳ್ಬಹುದು. ಒಳ್ಳೆ ಕ್ವಾಲಿಟಿ ಸೀಡ್ಸ್ನ ಕಳಿಸಿದರೆ ನಮ್ಮ ಕನ್ನಡದವರು ಅವರಿಗೆ ಸಪೋರ್ಟ್ ಸಿಗಲಿ ಅನ್ನೋ ಉದ್ದೇಶ ಅಷ್ಟೇ. ಸೊ ಈ seeds ಎಲ್ಲ ಜರ್ಮಿನೇಟ್ ಆಗೋದಕ್ಕೆ 10 to 15 days ಬೇಕಾಗತ್ತೆ. ಆ ನಂತರ ನಿಮಗೆ ಇದರ ಅಪ್ಡೇಟ್ ವಿಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ. Stay connected. ಮುಂದೆ ಮತ್ತೊಂದು ಒಳ್ಳೆಯ ಗಾರ್ಡನ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Till then take care, bye, happy gardening.